ಶಾಪಲ್ಲಿ ಸಿಗೋ ಕಾಚ.
ಕನ್ನಡದ ಬಿಗ್ಗೆಸ್ಟ್ ರಿಯಾಲಿಟಿ ಶೋನಲ್ಲಿ ಬಿಗ್boss ಕೂಡ ಒಂದಾಗಿದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಿ ಬಿಗ್boss ಕಾರ್ಯಕ್ರಮ ತನ್ನದೇ ಪ್ರೇಕ್ಷಕರ ಬಳಗವನ್ನ ಹೊಂದಿದೆ. ಹತ್ತು ಸೀಸನ್ ಮುಗಿಸಿದ ಬಿಗ್boss ಶೋ ಹನ್ನೊಂದನೇ ಸೀಸನ್ನಲ್ಲಿ ಹೊಸತನದೊಂದಿಗೆ ವೀಕ್ಷಕರ ಮುಂದೆ ಬಂದಿದ್ದು, ಹದಿನೇಳು ಸ್ಪರ್ಧಿಗಳು ಕೂಡ ದೊಡ್ಡ ಮನೆಯಲ್ಲಿ ಮೈಂಡ್ ಗೇಮ್ ಶುರು ಮಾಡಿದ್ದಾರೆ. ಸ್ವರ್ಗ ನರಕದ ಕಾನ್ಸೆಪ್ಟ್ ಮೂಲಕ ಜನರ ಮುಂದೆ ಬಂದ ಬಿಗ್boss ಕನ್ನಡ ಸೀಸನ್ ಹನ್ನೊಂದು ಒಂದೇ ವಾರದಲ್ಲಿ ಪ್ರೇಕ್ಷಕರ ಹೃದಯ ಕೂಡ ಗೆದ್ದಿದೆ. ಇನ್ನು ನಿನ್ನೆ ನಡೆದ ಸೂಪರ್ ಸಂಡೇ ವಿತ್ Kiccha ಕೂಡ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಕನ್ನಡ ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ ತಮ್ಮದೇ ಶೈಲಿಯ ಸಿನಿಮಾ ಮಾಡ್ತಾನೆ ಬಂದಿರೋ ಧರ್ಮ ಕೀರ್ತಿರಾಜ್ ಇದೀಗ ದೊಡ್ಡ ಮನೆ ತುಂಟ ಕೃಷ್ಣ ಆಗಿದ್ದಾರೆ. ನಟ ಧರ್ಮ ಕೀರ್ತಿರಾಜ್ ಬಿಗ್boss ಮನೆಯಲ್ಲಿ ಮಿಂಚುತ್ತಿದ್ದಾರೆ. ಚಾಕ್ಲೇಟ್ ಬಾಯ್ ಧರ್ಮ ಕೀರ್ತಿಗೆ ಬಿಗ್boss ಮನೆಯಲ್ಲಿ ಲವ್ ಆಗಿದೆ ಎನ್ನಲಾಗ್ತಿದೆ. ನಟಿ ಐಶ್ವರ್ಯ ಸಿಂಧೋಗಿ ಹಾಗೂ ಧರ್ಮ ಕೀರ್ತಿರಾಜ್ ನಡುವೆ ಸಮಥಿಂಗ್ ಸಮಥಿಂಗ್ ಇದೆ ಎಂದು ಬಿಗ್boss ಮನೆ ಇತರೆ ಸ್ಪರ್ಧಿಗಳು ಹೇಳ್ತಿದ್ದಾರೆ. ಎಸ್ ಅಥವಾ ನೋ ಸೆಷನ್ನಲ್ಲಿ Kiccha ಸುದೀಪ್ ಅವರು ಬಿಗ್boss ಮನೆಯಲ್ಲಿ ಲವ್ ಶುರು ಆಗಿದ್ಯಾ ಎನ್ನುವ ಪ್ರಶ್ನೆ ಕೇಳಿದ್ರು. Kiccha ಸುದೀಪ್ ಪ್ರಶ್ನೆಗೆ ಬಿಗ್boss ಮನೆ ಮಂದಿಯೆಲ್ಲ ಎಸ್ ಎಂದು ಉತ್ತರಿಸಿದ್ರೆ, ಐಶ್ವರ್ಯ ಸಿಂಧೋಗಿ ಹಾಗೂ ಧರ್ಮ ಕೀರ್ತಿರಾಜ್ ಮಾತ್ರ ನೋ ಎಂದು ಬೋರ್ಡ್ ತೋರಿಸಿದ್ರು. ಇನ್ನು ಮಾತಿನ ವಿಚಾರದಲ್ಲಿ Chaitra Kundapura ಅವರಿಗೆ ತಿರುಗೇಟು ನೀಡುವುದು ತುಂಬಾನೇ ಕಷ್ಟ. ಆದರೆ ತಾವು ಬಿಗ್boss ಮನೆಯಲ್ಲಿ ಈಗ ತಾನೇ ಮಾತನಾಡುವುದು ಕಲಿತಿರುವುದಾಗಿ ಚೈತ್ರ ಹೇಳಿದ್ದಾರೆ. Super Sunday with Sudeep ಎಪಿಸೋಡ್ನಲ್ಲಿ ಈ ವಿಚಾರ ಕೂಡ ಚರ್ಚೆ ಆಗಿದೆ. ಇನ್ನು ಈ ವಾರದ ಕಥೆಯಲ್ಲಿ ಸೂಪರ್ ಹಿಟ್ ಹಾಗೂ ಫ್ಲಾಪ್ಗಳ ಬಗ್ಗೆ ಕೂಡ ಚರ್ಚೆ ನಡೆದಿದ್ದು, ಸ್ಪರ್ಧಿಗಳು ಹಿಟ್ ಹಾಗೂ ಫ್ಲಾಪ್ಗಳ ಲಿಸ್ಟ್ ಸೇರಿದ್ರು. ದೊಡ್ಡ ಮನೆಯಲ್ಲಿರೋ ಸ್ಪರ್ಧಿಗಳ ಬಗ್ಗೆ ಧನ್ರಾಜ್ ಕೂಡ ಸಖತ್ ಕಾಮಿಡಿ ಮಾಡಿದ್ದಾರೆ. ಧನ್ರಾಜ್ ಮನೆಯಲ್ಲಿರುವವರನ್ನ ನೀವು ಯಾವ ಪ್ರಾಣಿಗೆ ಹೋಲಿಕೆ ಮಾಡ್ತೀರಾ ಎಂದು ಸುದೀಪ್ ಅವರು ಕೇಳಿದ್ರು. ಇದಕ್ಕೆ ಉತ್ತರಿಸಿದ ಧನ್ರಾಜ್, ಐಶ್ವರ್ಯ ಅವರನ್ನ ಆನೆಗೆ ಹೋಲಿಕೆ ಮಾಡ್ತೀನಿ, Bhavya Gowda ಅವರನ್ನ ಜಿಂಕೆ ಎಂದಿದ್ದಾರೆ. ಇನ್ನು Yamuna ಬಗ್ಗೆ ಕೇಳ್ತಿದ್ದಂತೆ ಧನ್ರಾಜ್ ಅವರು ಹಾವು ಎಂದಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಬುಸ್ ಬುಸ್ ಅಂತಿರ್ತಾರೆ, ಅವರು ಎದುರಿಗೆ ಬಂದು ಬುಸ್ಕುಟ್ಟಿದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಅರ್ಥವಾಗಲ್ಲ ಎಂದು ಧನ್ರಾಜ್ ಕಾಮಿಡಿ ಮಾಡಿದ್ದಾರೆ. ಅವರ ಮಾತಿಗೆ ಸುದೀಪ್ ಸೇರಿದಂತೆ ಮನೆ ಮಂದಿ ಎಲ್ರೂ ಬಿದ್ದು ಬಿದ್ದು ನಕ್ಕಿದ್ದಾರೆ. ಇನ್ನು ಬಿಗ್boss ನಿಯಮದಂತೆ ಮೊದಲ ವಾರ ಮನೆಯಿಂದ ಓರ್ವ ಸ್ಪರ್ಧಿ ಹೊರಬಂದಿದ್ದಾರೆ. ಆದರೆ ಇದು ಶಾಕಿಂಗ್ ಎಲಿಮಿನೇಷನ್ ಕೂಡ ಆಗಿದೆ. ಬಿಗ್boss ಮನೆಯಲ್ಲಿ ಮೊದಲ ವಾರ ಹೆಚ್ಚು ಸೌಂಡ್ ಮಾಡಿದ್ದು ಜಗದೀಶ್, ಉಗ್ರಂ ಮಂಜು ಮತ್ತು Yamuna ಶ್ರೀನಿಧಿ. ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ಕೂಡ ಇವರೇ. ಇವರಲ್ಲಿ ನಾಮಿನೇಟ್ ಆಗಿದ್ದ ಜಗದೀಶ್ ಮತ್ತು Yamuna ಸೇಫ್ ಆಗಲಿದ್ದಾರೆ ಎಂದು ನಂಬಲಾಗಿತ್ತು. ಆದರೆ ಶಾಕಿಂಗ್ ಎಂಬಂತೆ Yamuna ಮೊದಲ ವಾರವೇ ಮನೆಯಿಂದ ಔಟ್ ಆಗಿದ್ದಾರೆ. ಶನಿವಾರ ನಡೆದ varada kathe kicchana jothe ಎಪಿಸೋಡಲ್ಲಿ ಸುದೀಪ್ ಅವರು ಮೂವರು ಸ್ಪರ್ಧಿಗಳನ್ನ ಎಲಿಮಿನೇಷನ್ ನಿಂದ ಸೇಫ್ ಮಾಡಿದ್ದಾರೆ. ಮಾನಸ, ಗೌತಮಿ ಮತ್ತು ಭವ್ಯ ಅವರನ್ನ ಸೇಫ್ ಮಾಡಲಾಗಿತ್ತು. Shishir, Yamuna Srinidhi, Hamsa, lawyer Jagadish, Chaitra Kundapura, Mokshitha Pai ಅವರುಗಳು ಉಳಿದುಕೊಂಡಿದ್ರು. ಇದೀಗ ಭಾನುವಾರದ ಎಪಿಸೋಡಲ್ಲಿ Yamuna ಮನೆಯಿಂದ ಹೊರಬಂದಿದ್ದಾರೆ. ಈ ಮೂಲಕ ಒಂದೇ ವಾರಕ್ಕೆ ಬಿಗ್boss ಮನೆಯಲ್ಲಿ ಇವರು ತಮ್ಮ ಪ್ರಯಾಣವನ್ನ ಕೊನೆಗೊಳಿಸಿದ್ದಾರೆ.